ನಮಸ್ತೆ ರಶ್ಮಿ.
ನಮಸ್ತೆ ಮ್ಯಾಮ್.
ಓಕೆ, ಡಾಕ್ಟರ್ ಇದೆ, ಮಾತನಾಡಿ.
ಹಾಂ, ಕೊಡಿ ಮ್ಯಾಮ್.
ಹಲೋ,
ಹಲೋ, ನಮಸ್ತೆ ಸರ್.
ನಮಸ್ತೆ ಮಾ.
ಸರ್, ನನಗೂ ಹೈಪೋ thyroid ಇದೆ ಸರ್.
ಓಕೆ
ತುಂಬ ವೆಯ್ಟ್ ಜಾಸ್ತಿ ಇದೆ ನನಗೆ, ಪ್ರೆಗ್ನೆಂಟಲ್ಲಿ ಬಂದಿದ್ದು ಸರ್.
ಓಕೆ
ನನಗೆ ಆವಾಗ ಟ್ಯಾಬ್ಲೆಟು ಖಾಲಿ ಹೊಟ್ಟೆಲಿ ತಗೋತಿದ್ದೆ, ಆದರೆ ಅರ್ಧ ಗಂಟೆ ಬಿಟ್ಟು ತಗೋತಾ ಇರಲಿಲ್ಲ ಸರ್. ಬೇಗ ಖಾಲಿ ಹೊಟ್ಟೆಲಿ ತಗೋಬಿಟ್ಟು ಇಮಿಡಿಯೇಟ್ಲಿ ಊಟ ಮಾಡಿಬಿಡ್ತಿದ್ದೆ.
okay ಓಕೆ
ನನ್ಗೆ ಅವಾಗ ಸರಿಯಾಗಿ ಗೊತ್ತಾಗಿಲ್ಲ. ಡೆಲಿವರಿ ಆದಮೇಲೆ ಟ್ಯಾಬ್ಲೆಟ್ ಬಿಟ್ಬಿಟ್ಟೆ ಸರ್. ಆಮೇಲೆ ಪಾಪುಗೆ ಒಂದು ವರ್ಷ ಆದಮೇಲೆ ಮತ್ತೆ ಹೋಗಿ ಚೆಕ್ ಮಾಡಿಸಿದಾಗ thyroid ಇದೆ ಅಂತ ಗೊತ್ತಾಯಿತು.
ಓಕೆ
ಡೆಲಿವರಿ ಆದಮೇಲೆ ಹೋಗುತ್ತೆ ಅಂತ ನನ್ಗೆ ಅಂದ್ಕೊಂಡೆ. ನನಗೆ ಅದು thyroid ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ ಸರ್.
ಸರಿಮಾ.
ಇವಾಗ ಅಲ್ಲೇ ಒಂದು ಆರು ವರ್ಷ ಆಯಿತು ಸರ್, ಆವಾಗಿಂದ ಇದೆ. ನಾನು ಟ್ಯಾಬ್ಲೆಟ್ ತಗೋತಿದ್ದೀನಿ ಸರ್, ಐವತ್ತು ಎಮ್ ಜಿ.
ಓಕೆ.
ಎಂಬತ್ತು ಕೆ ಜಿ ಇದ್ದೀನಿ ಸರ್, ವೆಯ್ಟ್ ಜಾಸ್ತಿ ಆಗಿಬಿಟ್ಟಿದ್ದೀನಿ. ಮತ್ತು ಕೂದಲೆಲ್ಲ ಉದುರುತ್ತೆ ಸರ್.
ಓಕೆ, ತಮ್ಮ ವಯಸ್ಸು ಎಷ್ಟಮ್ಮ?
ಮತ್ತು ಸೊಂಟ ನೋವು ಬರುತ್ತೆ, ಆಮೇಲೆ ಮಂಡಿ ಎಲ್ಲ ನೋವು ಬರುತ್ತೆ ಸರ್.
ಓಕೆ, ತಮ್ಮ ವಯಸ್ಸು ಎಷ್ಟಮ್ಮ?
ಹಾಂ ಸರ್. ಏನು ಸರ್?
ವಯಸ್ಸೆಷ್ಟು?
ಮೂವತ್ತು ಸರ್.
ಓಕೆ ನೋಡಿಮ್ಮ, ಈಗ ಇದರಲ್ಲಿ ನೀವು ಆ್ಯಕ್ಚುಲಿ ನಿಮಗೆ ಡೆಲಿವರಿ ಆದಮೇಲೆ ಮೂರು ತಿಂಗಳಾದಮೇಲೆ ಮತ್ತೆ ತಾವು ಪರೀಕ್ಷೆ ಮಾಡಬೇಕಾಗಿತ್ತು. ಸೊ ಆ ಪರೀಕ್ಷೆ ಮಾಡಿ ಒಂದು ವೇಳೆ ಅಲ್ಲೂ ಕೂಡ thyroid ಹೆಚ್ಚಾಗಿದ್ದರೆ ಆಗ ತಾವು ಔಷಧಿ ತೊಗೊಳ್ಬೇಕಾಗಿತ್ತು. ಈಗ ಆಲ್ರೆಡಿ ಸುಮಾರು ಟೈಮ್ ಆಗಿದೆ. ಅದ್ರ ಜೊತೆ ಈಗ ನಿಮಗೆ ಸೊಂಟ ನೋವು, ಮಂಡಿ ನೋವು ಹೆಚ್ಚಾಗ್ತಿದೆ, ತೂಕ ಹೆಚ್ಚಾಗ್ತಿದೆ ಅಂತ ಹೇಳ್ತಿದ್ದೀರಾ. thyroid ಇದ್ದಾಗ, ಈ ಒಂದು ಹೈಪೋಥೈರಾಯ್ಡಿಸಮ್ ಇದ್ದಾಗ ನಿಮ್ಮ ದೇಹದಲ್ಲಿ ಕ್ಯಾಲ್ಶಿಯಂ ಗ್ರ್ಯಾಡ್ಯುಲಿ ಕಡಿಮೆ ಆಗ್ತಾ ಹೋಗುತ್ತಮ್ಮ. ಸೊ ಇದರಿಂದ ನಿಮಗೆ ಮೈಕೈ ನೋವು ಬರ್ತಿರೋದು. ಸೊ ಇದಕ್ಕೆ ತಾವು ಹೆಚ್ಚಾಗಿ ಕ್ಯಾಲ್ಶಿಯಂ ರಿಚ್ ಆಹಾರ ಲೈಕ್ ಹಾಲಿರಬಹುದು, ರಾಗಿ ಇರಬಹುದು, ತಾವು ಮೊಟ್ಟೆ ತಿನ್ನೋರಿದ್ರೆ ಬೇಯಿಸಿರೋ ಮೊಟ್ಟೆ ತಿನ್ನೋದಿರಬಹುದು, ಇದನ್ನು ತಾವು ಮಾಡಬೇಕು. ಸೊ ಈಗ ನೀವು ಮೆಡಿಸಿನ್ಸ್ ತೊಗೊಂಡ್ರೂ ಕೂಡ ನಿಮಗೆ ವೆಯ್ಟ್ ಕಡಿಮೆ ಆಗ್ತಾಯಿಲ್ಲ, ವೆಯ್ಟ್ ಹೆಚ್ಚಾಗ್ತಿದೆ, ಕೂದಲು ಉದುರ್ತಾ ಇದೆ, ನೋವು ಬರ್ತಿದೆ ಅಂತ ಹೇಳ್ತಿದ್ದೀರಾ. ಸೊ ಇದಲ್ಲಿ ನಾವೇನು ಮಾಡ್ತೀರಿ, ಒಂದು ಹೋಮಿಯೋಪತಿ ಚಿಕಿತ್ಸೆ ಇದನ್ನು ತಾವು ತಗೊಂಡಾಗ ಆಗ ನಿಮಗೆ ಇವೆಲ್ಲ ಸಮಸ್ಯೆ ಬರ್ತಿರೋದು, ವೇರ್ ನಿಮಗೆ ಕೂದಲು ಉದುರ್ತಾ ಇರೋದು, ವೆಯ್ಟ್ ಹೆಚ್ಚಾಗ್ತಿರೋದು, ನೋವು ಬರ್ತಿರೋದು, ಇವೆಲ್ಲ ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತಮ್ಮ. ಸೊ ಇದಕ್ಕೆ ನಾನು ಆಗಲೇ ಹೇಳ್ತಿದ್ದಂಗೆ ಒಂದು ಕಾನ್ಸ್ಟಿಟ್ಯೂಷನಲ್ ಥೆರಪಿ ಅಂತ ನಾವು ಮೆಡಿಕೇಷನ್ಸ್ನ ನಾವು ಕೊಡ್ತೀರಿ. ಸೊ ಆ ಮೆಡಿಸಿನ್ಸ್ ತಾವು ತಗೊಳ್ತಾ ಹೋದಾಗ ಆಗ ಕ್ರಮೇಣ ನಿಮ್ಮ thyroid ಗ್ಲ್ಯಾಂಡ್ ಫಂಕ್ಷನಿಂಗ್ ಇಂಪ್ರೂವ್ ಆಗ್ತಾ ಹೋಗುತ್ತೆ, ವೇರ್ ಬೈ ಈ ಸಮಸ್ಯೆ ಎಲ್ಲ ಕಂಟ್ರೋಲ್ ಆಗುತ್ತೆ. ಅದರ ಜೊತೆ ನಾವೇನು ಒಂದು ಡಯಟ್ ಆ್ಯಂಡ್ ಎಕ್ಸಸೈಸ್ ಹೇಳ್ತೀರಿ ಅದನ್ನು ಫಾಲೋ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಮ ಸಮಸ್ಯೆ ಕಂಟ್ರೋಲ್ ಆಗುತ್ತಮ್ಮ.
ಓಕೆ, thank you Rashmi ಕರೆ ಮಾಡಿದ್ದಕ್ಕಾಗಿ. ಎಸ್ ಡಾಕ್ಟರ್, ಇನ್ನು ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ thyroid ಸಮಸ್ಯೆ ಕುರಿತು ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ. Thank you doctor, ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
My pleasure.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.